ಹರಿ ಓಂ. ಓಂ ನಮೋ ಭಗವತೆ ಶ್ರೀ ಮಹಾವಿಷ್ಣುವೇ ನಮೋ ನಮಃ. ಹರಿ ಓಂ. ಇಂದಿನ ದಿವಸ ಪರಮಾತ್ಮ ಹಾಗೂ ಬ್ರಹ್ಮಾಂಡದ ಸೃಷ್ಟಿಯಲ್ಲಿ ಬರ್ತಕ್ಕಂಥ ಕಾಲಚಕ್ರ ಯಾವ ರೀತಿಯಾಗಿರುತ್ತದೆ, ಬ್ರಹ್ಮಾಂಡವನ್ನು ಹೇಗೆ ಆವರಿಸಿಕೊಂಡಿದೆ ಎಂಬುದಾಗಿ ಹೇಳಲು ಇಷ್ಟಪಡುತ್ತೇನೆ. ಹರಿ ಓಂ. ಸಪ್ತಯಜಂತಿ ರಥಮೇಕ ಚಕ್ರಮೇಕೋ ಅಶ್ವೋ ವಹಂತಿ ಸಪ್ತನಾಮ ತ್ರಿನಾಭಿಚಕ್ರಮಜರರ್ಮನರ್ವಂ ಯತ್ರೇಮ ವಿಶ್ವಭುವನಾದಿತಸ್ತು. ಹಾಗಂದರೆ ಏಕಚಕ್ರಂ ರಥಂ, ಏಕಮೇವ ಚಕ್ರವುಳ್ಳ ಕಾಲದ ರಥವನ್ನು ಸಪ್ತ ಯಜಂತಿ ಸಪ್ತ ವರ್ಣದ ರಶ್ಮಿಗಳು ಹೂಡುತ್ತವೆ. ಯಾವುದು ಸೂರ್ಯನ ಕಿರಣಗಳಿದಾವೋ ಆ ಸಪ್ತ ರಶ್ಮಿಗಳು ಹೂಡುತ್ತವೆ. ಏಕ ಅಶ್ವಂ ಸಪ್ತನಾಮಾವಹಂತಿ, ಈ ಏಳು ಧಾತುಗಳುಳ್ಳ ಭೂಮಿಯನ್ನು ಎಳೆಯುತ್ತವೆ. ಮತ್ತು ಆ ಚಕ್ರಂ ಕಾಲಚಕ್ರವು ತ್ರಿನಾಭಿ ಮೂರು ನಾಭಿಗಳುಳ್ಳದ್ದು ಎಂದರೆ ಪ್ರಾತಃ ಕಾಲ ಸೂರ್ಯೋದಯ, ಮಧ್ಯಾಹ್ನ ಹಾಗೂ ಸಾಯಂಕಾಲ ಅಥವಾ ಭೂತಕಾಲ ಹಿಂದೆ ಕಳೆದು ಹೋಗಿರ್ತಂಥದ್ದು, ಭವಿಷ್ಯತ್ ಕಾಲ ಮುಂದೆ ಬರ್ತಕ್ಕಂಥದ್ದು ಹಾಗೂ ವರ್ತಮಾನ ಈಗಿರ್ತಕ್ಕಂಥದ್ದು ಎಂಬ ಮೂರು ಭಾಗಗಳುಳ್ಳದ್ದು. ಅಜರಂ ನಾಶವಿಲ್ಲದ್ದು ಹಾಗೂ ಅನರ್ವಂ ಅವಿಚ್ಛಿನ್ನವಾದದ್ದಾಗಿದೆ. ಇದು ಯಾವಾಗಲೂ ನಾಶವಾಗುವಂತಲ್ಲ, ಇದು ಯಾವಾಗಲೂ ನಿರಂತರವಾಗಿರ್ತಕ್ಕಂಥದ್ದು. ಯತ್ರಮಾಯಿ ವಿಶ್ವಭುವನಾನಿ ತಸ್ತು, ಈ ಯಾವ ಕಾಲಚಕ್ರದಲ್ಲಿ ಎಲ್ಲ ಭುವನಗಳು ಬ್ರಹ್ಮಾಂಡಗಳು ಸಂಸ್ಥಿತವಾಗಿವೆ. ಇಡೀ ಬ್ರಹ್ಮಾಂಡದ ಗ್ರಹೋಪಗ್ರಹಗಳು ಎಲ್ಲವೂ ಕೂಡ ಇದಕ್ಕೆ ಅಧೀನವಾಗಿವೆ ಎಂಬುದಾಗಿ. ಹಾಗಾದರೆ ಈ ಕಾಲಚಕ್ರವು ಸೂರ್ಯನೊಬ್ಬನಲ್ಲೇ ತಿರುಗುತ್ತಿದೆ. ಈ ಏಳು ವರ್ಣಗಳು ಕಾಲಚಕ್ರಕ್ಕೆ ಹೂಡಿದ ಸಪ್ತಾಶ್ವಗಳಾಗಿವೆ. ಸೂರ್ಯನಿಗೆ ಸಪ್ತಾಶ್ವಗಳನ್ನು ಹೇಳ್ತೀವಿ. ಹಾಗಾಗಿ ಆ ರಶ್ಮಿಗಳು ಯಾವುದು, ಅಶ್ವ ಅಂದರೆ ಕುದುರೆ ತಗೊಂಡು ನಿಲ್ಸ್ಕೊಂಡಿರಲ್ಲ, ಯಾವ ಸಪ್ತ ರಶ್ಮಿಗಳಿದಾವೋ ಅವು ಅಶ್ವಗಳು ಎಂದು ಹೇಳುತ್ತಾರೆ. ಈ ಸೂರ್ಯನು ಸಕಲ ಬ್ರಹ್ಮಾಂಡವನ್ನು ಭಗವಂತನು ಮಾತ್ರ ಮುನ್ನಡೆಸಬಲ್ಲನು. ಈ ಸೂರ್ಯನನ್ನು ಹಾಗೂ ಬ್ರಹ್ಮಾಂಡವನ್ನು ಪರಮಾತ್ಮನು ಮಾತ್ರ ಮುನ್ನಡೆಸಬಲ್ಲನು. ಈ ಕಾಲಚಕ್ರಕ್ಕೆ ಮೂರು ಋತುಗಳು: ವರ್ಷ, ವರ್ಷ ಋತು, ಮಳೆ, ಗ್ರೀಷ್ಮ ಋತು ಬಿಸಿಲು, ಶಶಿ ಋತು ಚಳಿಗಳೆಂಬ ಮುಖ್ಯ ಋತುಗಳಿವೆ. ಗೊತ್ತಾಯ್ತಾ? ಹಾಗಾಗಿ ಅಥವಾ ಪ್ರಾತಃ ಸಾಯಂಕಾಲ ಹಾಗೂ ಮಧ್ಯಾಹ್ನಗಳೆಂಬ ಮೂರು ಭಾಗಗಳಿವೆ. ಈ ಕಾಲಚಕ್ರವು ಅವಿನಾಶಿಯು ಅವಿಚ್ಛಿನ್ನವೂ ಆಗಿದ್ದು ಎಲ್ಲ ಜಗತ್ತುಗಳನ್ನು ನಿಯಂತ್ರಿಸುತ್ತದೆ. ಕಾಲಚಕ್ರದಿಂದ ಏನಾಗುತ್ತೆ? ಗ್ರಹೋಪಗ್ರಹಗಳ ಚಲನವಲನಗಳು ಕೂಡ ನಡೆಯುತ್ತದೆ ಹಾಗೂ ಸಕಲ ಜೀವರಾಶಿಗಳ ಚಲನವಲನಗಳು ಕೂಡ ಆವರಿಸಿರುತ್ತದೆ ಎಂಬುದಾಗಿ. ಇನ್ನೊಂದು ಮಂತ್ರ, ಸನೇಮಿ ಚಕ್ರಮಜರಂ ವಿವಾವೃತ ಉತ್ತಾನಾಯಂ ದಶಯುಕ್ತ ವಹಂತಿ ಸೂರ್ಯಸ್ಯ ಚಕ್ಷು ರಥಸ್ಯೈತ್ಯಾವೃತಂ ಯಸ್ಮಿನ್ನತಸ್ತುರ್ಭುವನಾನಿ ವಿಶ್ವ. ಹಾಗಂದರೆ ಸನೇಮಿ ನೇಮಿ ಅರ್ಥಾತ್ ಚಕ್ರಧಾರೆಯುಳ್ಳ ಗುಂಬ ಅಂದರೆ ಒಂದು ಗಾಳಿಯ ಗುಂಬ ಇರ್ತದಲ್ಲ, ಗಾಡಿಗಳ ಗುಂಬ ಆ ಥರ. ಅಜರಂ ಚಕ್ರಂ ಅವಿನಾಶಿಯಾದ, ಅವಿನಾಶಿ ಅಂದರೆ ಅದು ನಷ್ಟವೇ ಆಗುವುದಿಲ್ಲ. ಅವಿನಾಶಿಯಾದ ಕಾಲಚಕ್ರವು ವಿವಾವೃತಿ ನಾನಾ ರೂಪದಲ್ಲಿ ಚಲಿಸುತ್ತದೆ. ಉತ್ತನಾಯಂ ದಶಯುಕ್ತ ವಹಂತಿ, ಉತ್ಥಾನಗೊಂಡ ಈ ಕಾಲಗತಿಯಲ್ಲಿ ದಶ ದಶಪ್ರಾಣಗಳು ಅಥವಾ ದಶೆ ದಿಶೆಗಳು, 10 ದಿಕ್ಕುಗಳು ಕೂಡ ಯುಕ್ತವಾಗಿ ಇದನ್ನು ವಹಂತಿ ಮಾಡುತ್ತಲಿವೆ. ಸೂರ್ಯಸ್ಯ ಚಕ್ಷು ರಥಸ ಆವೃತಂ ಏತಿ, ಸೂರ್ಯನ ದಿವ್ಯ ಬೆಳಕು ಹೊನ್ನ ಧೂಳಿಯಿಂದ ಆವೃತವಾಗಿ ಬರುತ್ತಿದೆ. ಯಸ್ಮಿನ್ ಈ ಬೆಳಕಿನಲ್ಲಿ ವಿಶ್ವಭುವನಾನಿ ಅತಸ್ಥು, ಈ ಸಮಸ್ತ ಜೀವ ಜಾತುಗಳು ಬ್ರಹ್ಮಾಂಡಗಳು ಸಂಸ್ಥಿರವಾಗಿದೆ. ಸಕಲ ಜೀವ ಹುಟ್ಟನ್ನು ಎಲ್ಲ ಜೀವರಾಶಿಗಳೂ ಕೂಡ ಸಂಸ್ಥಿರವಾಗಿ ಅಂದರೆ ಸ್ಥಿರವಾಗಿ ಅವು ಜೀವನವನ್ನು ನಡೆಸುವಂಥದ್ದಾಗಿದೆ. ಗ್ರಹೋಪಗ್ರಹಗಳು ಚಲನವಲನಗಳು ಎಲ್ಲ ಕೂಡ ಇದರಲ್ಲಿ ವ್ಯವಸ್ಥಿತವಾಗಿ ಇರ್ತಕ್ಕಂಥದ್ದು. ಕಾಲಚಕ್ರ ಅರ್ಥ, ಕಾಲಚಕ್ರವು ಅವಿನಾಶಿಯಾಗಿದ್ದು ನಾನಾ ರೂಪದಲ್ಲಿ ಸಂಚರಿಸುತ್ತದೆ. ಉತ್ತನಗೊಂಡ ಈ ಕಾಲಗತಿಯಲ್ಲಿ ದಶೆ ದಿಶೆಗಳು 10 ದಿಕ್ಕುಗಳು ಯುಕ್ತವಾಗಿ ಇದನ್ನು ವಹನ ಮಾಡುತ್ತವೆ. ಈ ಹೊನ್ನ ಧೂಳಿಯಿಂದ ಆವೃತವಾದ ಸೂರ್ಯ ಪ್ರಕಾಶವು ಹರಡುತ್ತದೆ. ಸಕಲ ಬ್ರಹ್ಮಾಂಡವೆಲ್ಲ ಬೆಳಗುತ್ತೆ. ಪರಮಾತ್ಮನ ದಿವ್ಯ ಶಕ್ತಿ ಹೇಗಿದೆ ಅಂದರೆ, ಪರಮಾತ್ಮನ ದಿವ್ಯ ಶಕ್ತಿಯು ಕಾಲಗತಿಯುಕ್ತವಾಗಿ ಇಡೀ ಬ್ರಹ್ಮಾಂಡವನ್ನು, ಗ್ರಹೋಪಗ್ರಹಗಳು, ಸಕಲ ಜೀವರಾಶಿಗಳು ಎಲ್ಲವೂ ಕೂಡ ಇದರಲ್ಲಿ ನಿಹಿತವಾಗಿದೆ ಎಂಬುದಾಗಿ. ತದನಂತರ ದ್ವಾದಶಾರಂ ನಹಿ ತಜ್ಜರಾಯ ವರ್ವಥೀ ಚಕ್ರಂ ಭರಿ ಧ್ಯಾಮೃತಸ್ಯ ಅಪುತ್ರ ಅಗ್ನೇ ಮಿಥುನಾಸು ಅತ್ರ ಸಪ್ತಶತಾನಿ ವಿಂಶತಿಶ್ಚತಸ್ತು.
ಹಾಗಂದರೆ ಪರಮಾತ್ಮನು, ಎಲೈ ಪರಮಾತ್ಮನೇ, ನಿನ್ನ ದ್ವಾದಶಾರಂ ಋತಸ್ಯ ಚಕ್ರಂ, ದ್ವಾದಶ ಅರೆಗಳುಳ್ಳ ಕಾಲಚಕ್ರವು, ದ್ವಾದಶ ಅಂದರೆ 12 ಚೈತ್ರ ವೈಶಾಖ ವಸಂತ ಇದೆಲ್ಲ ಇದೆಯಲ್ಲ, ಈ 12 ಮಾಸಗಳು ಅಥವಾ 12 ತಿಂಗಳುಗಳು ಧ್ಯಾಂ ಪರಿವರ್ತತಿ, ದ್ಯುಲೋಕದಲ್ಲಿ ಸುತ್ತುತ್ತಿವೆ, ಸುತ್ತುತ್ತಿದ್ದಾನೆ. ತತ್ ನಹಿ ಜರಾಯ, ಅದೆಂದಿಗೂ ನಾಶವಾಗುವುದೇ ಇಲ್ಲ. ಗೊತ್ತಾಯ್ತಾ? ಅತ್ರ ಪುತ್ರ ಸಪ್ತಶತಾನಿ ವಿಂಶತಿಶ್ಚ. ಹಾಗಂದರೆ ಇವರಲ್ಲಿ 720 ದಿನರಾತ್ರಿಗಳು, 720 ವರ್ಷಕ್ಕೆ, ಗೊತ್ತಾಯ್ತಾ? ಹಾಗಾಗಿ 720 ದಿನರಾತ್ರಿಗಳು ತಸ್ತು ಮಕ್ಕಳಂತೆ ಸ್ಥಿರವಾಗಿದೆ. ಗೊತ್ತಾಯ್ತಾ? ಈ 12 ಚೈತ್ರ ವೈಶಾಖ ಇವೆಲ್ಲವೂ ಕೂಡ ಸೇರಿ ವರ್ಷವಾಗುತ್ತೆ. ಹಾಗಾಗಿ ಈ ವರ್ಷದಲ್ಲಿ ಗೊತ್ತಾಯ್ತಾ 720 ದಿನರಾತ್ರಿಗಳು ತಸ್ತು ಮಕ್ಕಳಂತೆ ಸ್ಥಿರವಾಗಿವೆ. ಅರ್ಥ, 12 ಮಾಸಗಳನ್ನೇ ಅರೆಗಳನ್ನಾಗಿ ಹೊಂದಿರುವ ಆ ಕಾಲಚಕ್ರ ಹೇಗೆ ಅಂದರೆ 12 ಮಾಸಗಳನ್ನು ಚೈತ್ರ ವೈಶಾಖ ಅರೆಗಳನ್ನಾಗಿ ಹೊಂದಿದ ಈ ಸೂರ್ಯರೂಪಿ ಕಾಲಚಕ್ರವು ಎಂದಿಗೂ ನಾಶವಾಗುವುದಿಲ್ಲ. ಇದು ಹಾಗಾಗಿ ಮಾಡ್ತೀವಿ ಎಂದಿಗೂ ಆಗಲ್ಲ. ಇದು ಸೃಷ್ಟಿಯಿಂದ ಮೊದಲುಗೊಂಡು ಇಂದಿಗೂ ಕೂಡ ಸೃಷ್ಟಿಯ ಪ್ರಳಯದವರೆಗೂ ಕೂಡ ಈ ಕಾಲಚಕ್ರವು ಇರ್ತಕ್ಕಂಥದ್ದು. ಹಾಗಾಗಿ 720 ರಾತ್ರಿಗಳು ಮಕ್ಕಳಂತೆ ಸುತ್ತುತ್ತಾ, ಗೊತ್ತಾಯ್ತಾ, ಈ ಕಾಲಚಕ್ರ ಸುಸ್ಥಿರವಾಗಿರ್ತವೆ. ಇದನ್ನು ಯಾರಿಗೇನು ಮಾಡಲಿಕ್ಕೆ ಆಗೋಕೆ ಬರೋಲ್ಲ. ಹಾಗಾಗಿ ಆಮೇಲೆ ಹಾಗಾದರೆ ಇದು ಎಂಥದ್ದಿರಬಹುದು? ಪಂಚಾರೆ ಚಕ್ರೆ ಪರಿವರ್ತಮಾನೆ ಯಸ್ಮಿನ್ನತಸ್ಥುರ್ಭುವನಾನಿ ವಿಶ್ವ ತಸ್ಯ ನಕ್ಷಸ್ತಪ್ಯತೆ ಭೂರಿಪಾರ ಸನದೇವನಾಚಿದ್ಯತೆ ಸನಾಭಿಃ. ಹಾಗಂದರೆ ಪಂಚಾರೆ ಪರಿವರ್ತಮಾನೇ ಯಸ್ಮಿನ್ ಚಕ್ರೆ, 5 ಅರೆಗಳಿರುವ ಚಲಿಸುತ್ತಿರುವ ಯಾವ ಕಾಲ ಚಕ್ರದಲ್ಲಿ ವಿಶ್ವಭುವನಾನಿ ಸಮಸ್ತ ಲೋಕ ಲೋಕಾಂತರಗಳು ಅಸ್ತಿತ್ವದಲ್ಲಿವೆಯೋ, ಪರಮಾತ್ಮನ ಅಸ್ತಿತ್ವದಲ್ಲಿವೆಯೋ, ಭೂರಿಭಾರ ಅಕ್ಷ, ಬಹಳ ಭಾರವಾದ ಅಕ್ಷ, ಅಚ್ಚು ಅಂದರೆ ಅದೊಂದು ಗಾಳಿ, ಗಾಳಿಯು ಇರುವಂತೆ ತಸ್ಯ ಅಕ್ಷ, ಈ ಕಾಲಚಕ್ರದ ಅಚ್ಚು ಬಹಳ ಭಾರವಾಗಿದ್ದು ಅದು ಎಂದಿಗೂ ನಾ ತಪ್ಪಿದೆ, ತಪ್ತವಾಗುವುದಿಲ್ಲ, ಅಂದರೆ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಎಷ್ಟು ಚಲಿಸಿದರೂ ಕಾಯುವುದೇ ಇಲ್ಲಿ. ಯಾರನ್ನು ಕೇಳಿ ಅದು ಕಾಲಚಕ್ರ ಓಡಲ್ಲ, ತನ್ನನ್ನು ತಾನು ಓಡ್ತಾ ಅದನ್ನು ಅನುಸರಿಸಿ ಸಕಲ ಜೀವರಾಶಿಗಳು ಬದುಕಬೇಕೇ ಬಂದಿನ ಆ ಕಾಲಚಕ್ರ ಕ್ಷಿತಿಗ್ರಸ್ತವಾಗುವುದಿಲ್ಲ, ಅದೆಂದಿಗೂ ಕೂಡ ನಾಶವಾಗುವುದೇ ಇಲ್ಲ. ಅದನ್ನು ತಿಳ್ಕೊಳ್ಳಿ. ಕಾಲಚಕ್ರವನ್ನು ನಮ್ಮ ಹುಟ್ಟಿನಿಂದ ಹಿಡಿದು ಸಾಯುವವರೆಗೂ ಕೂಡ, ಮೃತ್ಯುವರೆಗೂ ಕೂಡ ಇರ್ತಕ್ಕಂಥ ಈ ಕಾಲಚಕ್ರವು. ಹಾಗಾಗಿ ನಮ್ಮನ್ನು ದಿನ ಬೆಳಗ್ಗೆ ಇದ್ದರೆ ನಮ್ಮನ್ನು ಆಯಸ್ಸು ಮತ್ತೊಂದೆಲ್ಲವೂ ಕೂಡ ತಗೊಂಡು ಹೋಗ್ತಾ ಇರುತ್ತೆ.
ಸನಾತ್ಯೇವ ಸನಾಭಿಹಿ ನ ಛಿದ್ಯತೆ. ಈ ಪರಮ ಸನಾತನವಾದ ಈ ಕಾಲಚಕ್ರದ ನಾಭಿಯು ಸಮಸ್ತ ಸಂಸಾರವನ್ನು, ಸಕಲ ಜೀವರಾಶಿಗಳನ್ನು ಕೂಡ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಅವಿಚ್ಛಿನ್ನವಾಗಿ ಪರಿಚಲಿಸುತ್ತದೆ. ಎಂದಿಗೂ ಅವಿಚ್ಛಿನ್ನವಾದ ಸಕಲ ಜೀವರಾಶಿಗಳು, ಆಯುಸ್ಸು ಮತ್ತೊಂದು ಎಲ್ಲದೂ ಕೂಡ ಸಂಸಾರದ ಒಂದು ಇದನ್ನು ಅದು ಎಂದಿಗೂ ವಿಚ್ಛೇದನಗೊಳ್ಳುವುದಿಲ್ಲ, ಅದೆಂದಿಗೂ ಯಾವತ್ತೂ ನಷ್ಟವೇ ಆಗುವುದೇ ಇಲ್ಲ. ಹಾಗಾಗಿ ಈ ಕಾಲಚಕ್ರಕ್ಕೆ ಸನಾತನ ಎಂಬುದಾಗಿ ಹೇಳ್ತಾರೆ. ಸನಾತನ ಏವ ಸನಾಭಿ ನಚಿದ್ಯತೆ. ಈ ಪರಮ ಸನಾತನವಾದ ಕಾಲಚಕ್ರದ ನಾಭಿಯು ಸಂಸಾರವನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಅವಿಚ್ಛಿನ್ನವಾಗಿ ಪರಿಚಲಿಸುತ್ತದೆ ಪರಮಾತ್ಮ. ಇದು ಹಾಗಾಗಿ ಅರ್ಥ. ಪಂಚತತ್ವಗಳೆಂಬ ಅರೆಗಳನ್ನು ಹೊಂದಿದ ಈ ಕಾಲಚಕ್ರದ ನಿಯಂತ್ರಣದಲ್ಲಿ ಸಮಸ್ತ ಲೋಕಗಳು ಬದುಕುತ್ತವೆ. ಯಾವುದು ಇವತ್ತು ಬ್ರಹ್ಮಾಂಡ ಇದೆ ಅಂತ ಹೇಳ್ತಾ ಇದ್ದೀವೋ, ಹಾಗಾಗಿ ಈ ಬ್ರಹ್ಮಾಂಡದ ಗ್ರಹೋಪಗ್ರಹಗಳು, ನಕ್ಷತ್ರಗಳೆಲ್ಲವೂ ಕೂಡ ತಮ್ಮ ತಮ್ಮ ಕಾರ್ಯವನ್ನು ಮಾಡ್ತಾ ಹೋಗ್ತವೆ. ಬಹಳ ದೀರ್ಘವಾದ ಈ ಕಾಲಚಕ್ರವು ಅಕ್ಷವು ಎಷ್ಟು ಚಲಿಸಿದರು, ಅದೆಷ್ಟೇ ಓಡಿದ್ರು, ಇವತ್ತು ಬ್ರಹ್ಮಾಂಡದ ಸೃಷ್ಟಿಯಿಂದ ಹಿಡಿದು ಇಂದಿನವರೆಗೂ, ವರ್ತಮಾನದವರೆಗೂ, ಮುಂದೆ ಎಲ್ಲಿವರೆಗೂ ಪರಮಾತ್ಮನ ಬ್ರಹ್ಮಾಂಡವನ್ನು ಪ್ರಳಯವನ್ನು ಮಾಡ್ತಾನೆ ಅಲ್ಲಿವರೆಗೂ ಕೂಡ, ಅಲ್ಲಿವರೆಗೂ ಇದ್ದೇ ಇರ್ತದೆ. ಹಾಗಾಗಿ ಚಲಿಸಿದರೂ ಕ್ಷಿತಿ ಹೊಂದುವುದಿಲ್ಲ. ಸನಾತನವಾದ ಕಾಲಚಕ್ರದ ನಾಭಿಯು ಎಂದಿಗೂ ವಿಚ್ಛೇದನಗೊಳ್ಳುವುದಿಲ್ಲ. ಹಾಗಾಗಿ ಈ ಪರಮಾತ್ಮನ ನಿಯಮ ಏನಿದೆಯೋ ಅದು ಯಾವತ್ತೂ ಕೂಡ ನಾಶವಾಗಲಾರದು. ಗೊತ್ತಾಯ್ತಾ? ಹಾಗಾಗಿ ಯಾವಾಗಲೂ ಇದು ಇರ್ತಕ್ಕಂಥದ್ದು. ಹಾಗಾಗಿ ನಾವು ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಆ ಪರಮಾತ್ಮನ ನೀತಿ ನಿಯಮಗಳನ್ನು, ತತ್ವ ನಿಯಮಗಳನ್ನು, ಗೊತ್ತಾಯ್ತಾ, ಅನುಸರಿಸಿ ಬದುಕಬೇಕೇ ಒಂದು ಸಕಲ ಜೀವರಾಶಿಗಳೂ ಕೂಡ, ಗೊತ್ತಾಯ್ತಾ, ಸಕಲ ಜೀವರಾಶಿಗಳು ಆ ಪರಮಾತ್ಮನ ತತ್ವ ನಿಯಮಗಳನ್ನು ಅನುಸರಿಸಿ ಬದುಕಬೇಕೇ ಒಂದು ವಿನಃ ಅದನ್ನು ಎಂದೂ ಕೂಡ ಉಲ್ಲಂಘಿಸಿ ಯಾರೂ ಕೂಡ ಜಡ ಚೇತನ ಸಕಲ ಜೀವರಾಶಿಗಳು ಕೂಡ ಉಲ್ಲಂಘಿಸಿ ನಡೆಯುವುದಕ್ಕೆ ಆಗುವುದೇ ಇಲ್ಲ. ಇದು ಸನಾತನ ಧರ್ಮದ ಒಂದು ನಿಯಮ, ಪರಮಾತ್ಮನ ಒಂದು ನಿಯಮ ಎಂಬುದಾಗಿ ಹೇಳುತ್ತೆ. ಮುಂದೆ ಒಂದು ಸನಾತನ ಧರ್ಮ ಹಾಗೂ ದೈವತ್ವಗಳು, 33 ದೇವತೆಗಳು ಬ್ರಹ್ಮಾಂಡ ಹಾಗೂ ಜೀವರಾಶಿಯನ್ನು ಹೇಗೆ ಆವರಿಸಿವೆ ಎಂಬುದಾಗಿ ತಿಳಿಸುತ್ತೇನೆ. ಹಾಗಾಗಿ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಒಂದು ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ, ಫಾರ್ವರ್ಡ್ ಮಾಡಿ, ಎಲ್ಲರೂ ಸತ್ಯವನ್ನು ತಿಳಿಯಿರಿ ಎಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥನೆ. ಹರಿ ಓಂ.